ನಮಸ್ಕಾರ ಎಲ್ರಿಗೂ, welcome to Deepa Raya's mini vlog. So friends, ಇವತ್ತು ನಾನು ನಿಮ್ಮೆಲ್ಲರಿಗೂ ಎಲ್ಲಿ ಕರ್ಕೊಂಬಂದಿನಿ ಅಂತ ಅಂದರೆ, ಇಡೀ ಸೌತ್ ಇಂಡಿಯಾಗೇನೆ ಫಸ್ಟ್ ಇರುವಂಥ ಫ್ಲೈಓವರ್ ಮೇಲೆ ಇರುವಂಥ ಮೆಟ್ರೋ ಸ್ಟೇಷನಿಗೆ ನಿಮ್ಮೆಲ್ಲರನ್ನು ನಾನು ಕರ್ಕೊಂಡು ಬಂದಿದ್ದೀನಿ. ಸೊ ನೋಡ್ಬೋದು, ಇಲ್ಲಿ ನಾನಿರೋದು BTM layout. So BTM ಲೇಔಟಿಂದ ನಾವಿವತ್ತು ರಾಷ್ಟ್ರೀಯ ವಿದ್ಯಾಲಯಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದು ಬಂದು ಬೊಮ್ಮಸಂದ್ರ ಇಂದ ರಾಷ್ಟ್ರೀಯ ವಿದ್ಯಾಲಯ ರಸ್ತೆಯವ್ರಿಗೆ ಎಂಡ್ ಆಗುತ್ತೆ ಸ್ಟೇಷನ್ ಅಂತ ಹೇಳ್ಬೋದು. ಸೊ ನೋಡ್ಬೋದು, ಇಲ್ಲಿ ಎಷ್ಟು ಹೈಟ್ ಇದೆ. ಯಾಕೆ ಹೈಟ್ ಇದೆ ಅಂತ ಅಂದರೆ, ಮೇನ್ ರೋಡ್ ಮೇಲೆ ಫ್ಲೈಓವರ್, ಫ್ಲೈಓವರ್ ಮೇಲೆ ಇರೋದು ನಮ್ಮ ಮೆಟ್ರೋ ಸ್ಟೇಷನ್, ಅದಕ್ಕೋಸ್ಕರ. ಸೊ ಸಿಕ್ಕಾಪಟ್ಟೆ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ಸೊ ಎಲ್ಲರೂ ಇಷ್ಟಪಡುವಂಥದ್ದು ಮೆಟ್ರೋ ಸ್ಟೇಷನ್. ಏನಕ್ಕೆ ಮೆಟ್ರೋದಲ್ಲಿ ಟ್ರಾವೆಲ್ ಮಾಡೋಕ್ಕೆ ಇಷ್ಟಪಡ್ತಾರೆ ಅಂದರೆ, ಟೈಮ್ ಸೇವರ್ ಅಂತ ಹೇಳ್ಬೋದು. ಸೊ ನೋಡ್ಬೋದು, ಪ್ಲ್ಯಾಟ್ಫಾರ್ಮ್ ನಂಬರೆಲ್ಲ ಇತ್ತು. ಪ್ಲಸ್ ನೋಡಿ, ಇಲ್ಲಿ ನಮ್ಮ BTM layout. So ನಾನಿಲ್ಲಿ BTM ಲೇಔಟಿಂದ ರಾಷ್ಟ್ರೀಯ ವಿದ್ಯಾಲಯ ರಸ್ತೆಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ನಿಮ್ಮೆಲ್ಲರಿಗೂ ತೋರಿಸೋಣ ಹೇಗಿರುತ್ತೆ, ನಿಮ್ಮೆಲ್ಲ ನನ್ನ ಜೊತೆ ಕರ್ಕೊಂಡು ಹೋಗೋಣ ಅಂತ. ಸೊ ಇಲ್ಲಿ ಬಂದಿದೆ ನಮ್ಮ ಟ್ರೈನು, ಬನ್ನಿ ಹತ್ಕೊಂಡು ಹೋಗೋಣ ರಾಷ್ಟ್ರೀಯ ವಿದ್ಯಾಲಯ ರಸ್ತೆ ಕಡೆಗೆ. ಸೊ ನಾವಿಲ್ಲಿ ಟ್ರಾವೆಲ್ ಮಾಡ್ತಾ ಮಾಡ್ತಾ ನಮಗೆ ಬೋರೇ ಆಗಲ್ಲ ಅಂತ ಹೇಳ್ಬೋದು. ಯಾಕಂತಂದರೆ ಕ್ವಿಕ್ಕಾಗಿ ನಾವು ರೀಚ್ ಆಗ್ತೀವಿ ನಮ್ಮ ಡೆಸ್ಟಿನಿ ಅಂತ ಹೇಳ್ಬೋದು. ಹಾಗೆ ನಮಗೆ ಇಲ್ಲಿ ಸಿಕ್ಕಾಪಟ್ಟೆ ಗ್ರೀನ್ರಿ ವ್ಯೂಸ್ ಕೂಡ ಸಿಗುತ್ತೆ, ನಾವು ಆರಾಮಾಗಿ ವ್ಯೂ ಮಾಡ್ಕೊಂಡು ಹೋಗ್ಬೋದು ಅಂತಲೇ ಹೇಳ್ಬೋದು. ಸೊ ನಮಗೆ ಇಲ್ಲಿ ಟ್ರೈನ್ ಒಳಗಡೆ ನಮ್ಮ ಮುಂದಿನ ನಿಲ್ದಾಣ, ಅಂದರೆ ನೆಕ್ಸ್ಟ್ ಸ್ಟಾಪು ಕೂಡ ಅವ್ರು ಮೆನ್ಷನ್ ಮಾಡ್ತಾ ಹೋಗ್ತಾರೆ. ಸೊ that ನಮಗೆ ಈಸಿ, ನಾವು ರೆಡಿ ಆಗ್ಬೋದು ನೆಕ್ಸ್ಟ್ ನಮ್ಮ ಸ್ಟೇಷನ್ಗೆ ಇಳ್ಕೊಳ್ಳೋದಕ್ಕೆ ಅಂತ ಹೇಳ್ಬೋದು. ಸೊ ರಾಷ್ಟ್ರೀಯ ವಿದ್ಯಾಲಯ ರಸ್ತೆಗೆ ನಾನು ರೀಚ್ ಆದೆ. ಇಲ್ಲಿ ಟ್ರೈನ್ ಏನು ಮಾಡುತ್ತೆ, ಟ್ರ್ಯಾಕ್ನ ಚೇಂಜ್ ಮಾಡಿಕೊಂಡು ವಾಪಸ್ಸು ಬರುತ್ತೆ ನಮ್ಮೆಲ್ಲರಿಗೂ ವಾಪಸ್ಸು ಕರ್ಕೊಂಡು ಹೋಗೋದಕ್ಕೆ. ಸೊ ರಾಷ್ಟ್ರೀಯ ವಿದ್ಯಾಲಯದಿಂದ ನಾನು BTM ಕಡೆಗೆ ಈಗ ಹೋಗ್ತೀನಿ ಅಂತ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಲ್ವಾ, ಎಲ್ಲೇ ಹೋಗಬೇಕು ಅಂತ ಅಂದ್ರೂ ನಮಗೆ ಫಾಸ್ಟಾಗಿ ಕರ್ಕೊಂಡು ಹೋಗುವಂಥ ಅದು ಬಂದು ಮೆಟ್ರೋ ಅಲ್ವಾ. ಮೆಟ್ರೋ ಟ್ರೈನ್ ನಮಗೆ ಕ್ವಿಕ್ಕಾಗಿ ಕರ್ಕೊಂಡು ಹೋಗುತ್ತೆ, ಟೈಮ್ ಸೇವರ್ ಅಂತಲೇ ಹೇಳ್ಬೋದು. ಇಲ್ಲಿ ಸಾಕಷ್ಟು ಡೆಸ್ಟಿನೇಷನ್ಗಳನ್ನೆಲ್ಲ ಮೆನ್ಷನ್ ಮಾಡ್ತಾ ಹೋಗಿದ್ದಾರೆ ಇಲ್ಲಿ ನೀವು ನೋಡ್ತಿರೋ ಹಾಗೇ. ಸೊ ಸಿಕ್ಕಾಪಟ್ಟೆ ಏನಂತಾರೆ, ಈಸಿ ಟು ಟ್ರಾವೆಲ್ ಮೆಟ್ರೋ ಸ್ಟೇಷನಲ್ಲಿ. ಯಾಕಂದರೆ ಅಷ್ಟು ಡೀಟೇಲಿಂಗ್ ಆಗಿ ಅವರು ಮೆನ್ಷನ್ ಮಾಡ್ತಾ ಹೋಗಿರ್ತಾರೆ ಯಾವ್ಯಾವ ಕಡೆ ನಾವು ಮೆಟ್ರೋ ಸ್ಟೇಷನಲ್ಲಿ ಟ್ರಾವೆಲ್ ಮಾಡ್ಬೋದು. ಸಿಂಗಸಂದ್ರ ಆಗಿರ್ಬೋದು, ಹೊಸ ರಸ್ತೆ, ಇಲ್ಲಿ ಸಾಕಷ್ಟು ಕೊಡ್ತಿದ್ದಾರೆ ನೋಡಿ, ಎಲೆಕ್ಟ್ರಾನಿಕ್ ಸಿಟಿ. ಸೊ ಇಲ್ಲಿ ಕೊಟ್ಟಿರೋ ಅಂಥ ನೇಮ್ಸು ಆ ಎಲ್ಲ ರಸ್ತೆಗಳಿಗೂ ನಾವು ಈ ಮೆಟ್ರೋ ಸ್ಟೇಷನಲ್ಲಿ ಟ್ರಾವೆಲ್ ಮಾಡ್ಬೋದು ಅಂತ. ಪ್ಲಸ್ ತುಂಬ ಇಂಪಾರ್ಟೆಂಟ್ ಥಿಂಗ್ ಏನಂದರೆ, "Doors will open on the other side" ಅಂತ ಮೆನ್ಷನ್ ಮಾಡಿರ್ತಾರೆ. "Doors will open on this side" ಅಂದರೆ ಯಾವ ಸೈಡ್ ಓಪನ್ ಆಗಿರುತ್ತೆ ಆ ಸೈಡು ಅವರು ಮೆನ್ಷನ್ ಮಾಡಿರ್ತಾರೆ. ತುಂಬಾ ಮುಖ್ಯ, ಇಳಿಬೇಕಾದ್ರೆ ಹತ್ತಬೇಕಾದ್ರೆ ಯಾವ ಕಡೆ ಇಳಿಬೇಕು, ಯಾವ ಕಡೆ ಹತ್ತಬೇಕು ಅನ್ನೋದು. ಸೊ ನಾವು ಫೈನಲಿ ಬಂದೇ ಬಿಟ್ವಿ ರಾಷ್ಟ್ರೀಯ ವಿದ್ಯಾಲಯದಿಂದ BTM ಲೇಔಟ್ಗೆ ಅಂತ ಹೇಳ್ಬೋದು. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು ನಿಮ್ಮೆಲ್ಲರೊಟ್ಟಿಗೆ ನಾನು ಈ ಜರ್ನಿ ಶೇರ್ ಮಾಡ್ಕೊಂಡ್ಗೆ. Thank you for watching.